ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಸ್ಯಾರಿ ವೀಡಿಯೋಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇನ್ಸ್ಟಾಗ್ರಾಮ್ಗೆ ಫೇಸ್ಬುಕ್ಕಿಗೆ ಶಾರ್ಟ್ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಒಂದು ವೀಕ್ ಮೇಲೆ ಆಗಿತ್ತು, ಸ್ಯಾರಿ ವೀಡಿಯೋಸೇ ಹಾಕಿರಲಿಲ್ಲ. ಊರಿಗೆ ಹೋಗಿದ್ದೆ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಇವತ್ತಾದರೂ ಒಂದು ವೀಡಿಯೋ ಹಾಕೋಣ ಅಂತೇಳ್ಬಿಟ್ಟು ಶಾರ್ಟ್ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಹಾಗೆ ವ್ಲಾಗ್ ಸಹ ಶುರು ಮಾಡಿದೆ. ಇವತ್ತು ಈ ಸ್ಯಾರಿ ವಿಡಿಯೋ ಹಾಕಿದ್ನಿ, ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಫೈವ್ ಹಂಡ್ರೆಡ್ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಬುಕ್ ಮಾಡ್ಕೊಳ್ಳಿ. ಒಂದು ಸಿಕ್ಸ್ ಕಲರ್ ತರಿಸಿದ್ದೆ, ಇದರಲ್ಲಿ ಒಂದು ಕಲರ್ ಆಲ್ರೆಡಿ ಶೋಲ್ಡ್ ಔಟ್ ಆಗಿದೆ. ನಾನು ವೀಡಿಯೋ ಮಾಡೋದಕ್ಕಿಂತ ಮುಂಚೆನೇ ಶೋಲ್ಡ್ ಔಟ್ ಆಗುತ್ತೆ ಒಂದೊಂದು ಪ್ಯಾಟ್ರನ್ ಸ್ಯಾರಿ ಆದರೆ. ನನ್ನ ಪೇಜಲ್ಲಿ ಏನಪ್ಪ ಅಂತಂದರೆ ಆನ್ಲೈನ್ಕಿಂತ ಸ್ವಲ್ಪ ಆಫ್ಲೈನಲ್ಲಿ ಸೇಲ್ ಆಗುತ್ತೆ. ಒಂದೊಂದು ಪ್ಯಾಟ್ರನ್ ಸ್ಯಾರಿ ಆದರೆ ನಾನು ಇವತ್ತು ಮಾರ್ಕೆಟಿಂದ ತಂದಿದ್ದೀನಿ ಅಂದರೆ ಅವತ್ತೇ ಖಾಲಿ ಆಗಿಬಿಡುತ್ತೆ. ಈಗ ಒಂದೊಂದು ಪ್ಯಾಟ್ರನಲ್ಲಿ ಆರರಿಂದ ಹನ್ನೆರಡು ಸ್ಯಾರಿ ತೊಗೊಬರ್ತೀವಿ. ಅದರಲ್ಲಿ ಕೆಲವೊಂದು ಸ್ಯಾರಿ ಎಲ್ಲ ಸೇಲ್ ಆಗ್ತವೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಸ್ಯಾರಿ ಒಂದು ಎಂಟರಿಂದ ಒಂಬತ್ತು ಸ್ಯಾರಿ ಖಾಲಿಯಾಗಿರ್ತವೆ, ಇನ್ನೊಂದು ಎರಡೋ ಮೂರೋ ಉಳ್ಕೊಂಡಿರ್ತವೆ ಅಂತ ಅವನ್ನ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ಆಲ್ಮೋಸ್ಟ್ ಚೆನ್ನಾಗಿರೋ ಕಲರೆಲ್ಲ ತೊಗೊಂಡಿರ್ತಾರೆ. ಇನ್ನು ಚೆನ್ನಾಗಿಲ್ದೇ ಇರೋ ನಾನು ಹೆಂಗೆ ಮಾಡೋಣ ಬಿಡು, ಯಾರಾದರೂ ಬೇಕಾದರೆ ಆಫ್ಲೈನಲ್ಲೇ ತೊಗೊಳ್ತಾರೆ ಅಂತ ಹೇಳ್ಬಿಟ್ಟು ಸುಮಾರು ಸ್ಯಾರಿಗಳು ನಾನು ವೀಡಿಯೋಸೇ ಮಾಡಿಲ್ಲ. ಒಂದಾದರೆ ಜಾರ್ಜೆಟ್ ಸ್ಯಾರಿ ತಂದಿದ್ದೆ, ಸಖತ್ತಾಗಿದ್ವು ಆ ಸ್ಯಾರಿ ಮಾತ್ರ. ನಾನು ತಂದಿದ್ದ ದಿನವೇ ಎಲ್ಲ ತೊಗೊಂಡ್ಬಿಟ್ರು. ಈಗ ನಾನು ಅದು ಅಟ್ಲೀಸ್ಟ್ ಒಂದು ವೀಡಿಯೋ ಆದರೂ ಮಾಡ್ಕೊಳ್ಳೋಣ ಸ್ಯಾರಿದು, ನೆಕ್ಸ್ಟ್ ಯಾರಾದರೂ ಫ್ರೀ ಬುಕ್ಕಿಂಗ್ ಮಾಡ್ಕೊಳ್ಳೋರಿಗೆ ರೀಸ್ಟಾಕ್ ಮಾಡ್ಸೋಕ್ಕೆ ಬೇಕಾಗುತ್ತೆ ಅಂತೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ನನಗೆ ಆ ಸ್ಯಾರಿನೇ ಸಿಗಲಿಲ್ಲ. ಅವ್ರ ಮನೆಯೆಲ್ಲ ದೂರ ಇತ್ತಾ, ನನಗೆ ಮತ್ತೆ ಬಿಡು ಹೋಗಲಿ, ನೆಕ್ಸ್ಟ್ ಟೈಮು ನಾನು ತರಿಸ್ದಾಗ ರೀಸ್ಟಾಕ್ ಮಾಡಿಸ್ದಾಗ ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಮಾಡಲಿಲ್ಲ. ಈ ಥರ ಕೆಲವೊಂದು ಸ್ಯಾರಿಗಳು ಒಂದು ಎರಡು ಉಳ್ಕೊಂಡಿರ್ತವೆ, ಆ ವೀಡಿಯೋ ಮಾಡಲ್ಲ. ಯಾಕಂದರೆ ಆಫ್ಲೈನಲ್ಲೇ ಸ್ವಲ್ಪ ಹೋಗ್ತಾ ಇರೋದ್ರಿಂದ ನನಗೆ ಆನ್ಲೈನ್ ತುಂಬ ಕಡಿಮೆ ನನಗೆ ಬಿಸ್ನೆಸ್ ಇರೋದು. ಆಫ್ಲೈನಲ್ಲಿ ಪರವಾಗಿಲ್ಲ, ಒಂದು ರೇಂಜಿಗೆ ತೊಗೊಳ್ತಾ ಇದ್ದಾರೆ. ಹಂಗಂತ ಏನು ನಂದೇನು ಆಫ್ಲೈನಲ್ಲಿ ಸಿಕ್ಕಾಪಟ್ಟೆ ಹೋಗ್ತಾಯಿಲ್ಲ. ಐವತ್ತು ನೂರು ಸ್ಯಾರಿ, ಒಂದು ಸೀರೆ, ಎರಡು ಸೀರೆ, ಮೂರು ಸೀರೆ, ಕೆ ಮೊನ್ನೆ ಆದರೂ ಒಬ್ಬರೇ ಐದು ಸ್ಯಾರಿ ತೊಗೊಂಡ್ರು. ಒಂದೊಂದು ದಿನ ಒಂದು ಸ್ಯಾರಿನೂ ಖಾಲಿಯಾಗಲ್ಲ, ಹಂಗೆ ಇರುತ್ತೆ. ಆ ಥರ ತುಂಬ ಜನ ಸ್ಯಾರಿ ಬಿಸ್ನೆಸ್ ಬಗ್ಗೆ ಕೇಳ್ತಾ ಇದ್ರೆ, ಉಮ್ಮ ನಾವು ಮಾಡ್ಬೋದಾ, ನಿನ್ಗೆ ಯಾವ ಥರ ಆಗ್ತಾಯಿದೆ ಅಂತೇಳ್ಬಿಟ್ಟು. ತುಂಬ ಕಾಂಪಿಟೇಷನ್ ಇವಾಗಾದರೆ. ನನಗೆ ಸ್ಯಾರಿ ಬಿಸ್ನೆಸ್ಸು ಈ ಥರ ಕಾಂಪಿಟೇಷನ್ ಅನ್ನೋದು ಗೊತ್ತಿರಲಿಲ್ಲ. ಯಾಕಂದರೆ ನಾನು ಇನ್ಸ್ಟಾಗ್ರಾಮ್ ಅಷ್ಟೊಂದು ಬಳಸ್ತಾ ಇರಲಿಲ್ಲ. ನಾನು ಸ್ಯಾರಿ ಬಿಸ್ನೆಸ್ ಮಾಡಿದ ಮೇಲೆ ನಾನು ಇನ್ಸ್ಟಾಗ್ರಾಮ್ ಜಾಸ್ತಿ ಬಳಸಿದ್ದು. ಈಗಂತೂ ತುಂಬ ಕಾಂಪಿಟೇಷನ್. ಅದರಲ್ಲೂ ಈ ತಿಂಗಳಿಂದ ಗೌರಿ ಗಣೇಶನ ಹಬ್ಬದಿಂದಂತೂ ಇನ್ನೂ ಸಿಕ್ಕಾಪಟ್ಟೆ ಜನ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ನಮಗೇನು ಅಂದರೆ ಜಾಸ್ತಿ ಮಾರ್ಜಿನ್ ಇಟ್ಕೊಂಡು ಮಾರೋಕ್ಕಾಗಲ್ಲ. ಐವತ್ತು ರೂಪಾಯಿಂದ ನೂರು ರೂಪಾಯಿ ಒಳಗೆ ಸಿಕ್ಕಿದರೆ ಅದೇ ಜಾಸ್ತಿ ಅನಿಸುತ್ತೆ. ಅಷ್ಟು ಕಾಂಪಿಟೇಷನ್ ಇದೆ. ಮಾಡೋರು ನೋಡ್ಕೊಂಡು ಮಾಡಿರಿ, ಒಳ್ಳೆ ಕ್ವಾಲಿಟಿ ಕೊಡಿರಿ. ಎರಾಬಿರಿ ಮಾರ್ಜಿನ್ ಇಟ್ಟು ಮಾರೋಕ್ಕಂತೂ ಆಗಲ್ಲ. ಕಷ್ಟ ಬಿದ್ದು ದುಡಿದ್ರೆ ನಮಗೆ ಎಷ್ಟು ಕಷ್ಟ ಬೀಳ್ತೀವೋ ಅಷ್ಟು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈಗ ನನಗೆ ಆನ್ಲೈನ್ ಆರ್ಡ್ರು ಬಂದಿತ್ತು ಒಂದೆರಡು ಸ್ಯಾರಿ, ಅದನ್ನ ಈಗೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಈ ಸ್ಯಾರಿದು ನಾನು ವೀಡಿಯೋಸೇ ಮಾಡಿರಲಿಲ್ಲ. ಇದು ಕಡ್ಡಿ ಜಾರ್ಜೆಟ್ ಸ್ಯಾರಿ ಅಂತೇಳ್ಬಿಟ್ಟು ಬುಟ್ಟ ಟೈಪ್ ಬಂದಿದೆ, ಸೂಪರಾಗಿದೆ. ಇದು ಬಂದುಬಿಟ್ಟು ತೌಸಂಡ್ ಫೋರ್ ಫಿಫ್ಟಿ ಆಗುತ್ತೆ. ಇದು ನೋಡಿ ಸಿಂಗಲ್ ಪೀಸೇ ಅಷ್ಟೇ ಇರೋದು. ಒಂದೊಂದು ಈ ಥರ ಇರೋವನ್ನ ನಾನು ಯಾವ ಥರ ಮಾಡೋಣ ಹೇಳ್ರಿ ಆನ್ಲೈನಲ್ಲಿ ವೀಡಿಯೋ. ಆದರೂ ಈ ಸ್ಯಾರಿ ವೀಡಿಯೋ ಮಾಡಿದ್ದೀನಿ, ರೀಸ್ಟಾಕ್ ಮಾಡ್ಸೋಣ ಅಂತೇಳ್ಬಿಟ್ಟು. ಇದು ಒಂದೇ ಸಿಂಗಲ್ ಪೀಸ್ ಇದ್ದಿದ್ದು.
ಮಾಡಿದ್ದೀನಿ ವೀಡಿಯೋನ. ನಾಳೆ ನಾಡಿದ್ರಲ್ಲಿ ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ. ನನ್ನ ಇನ್ಸ್ಟಾಗ್ರಾಮ್ I D ಬಂದುಬಿಟ್ಟು ಉಮಾ ಪರಮೇಶ್ ಅಂತೇಳಿ, ಫೇಸ್ಬುಕ್ದು ಇನ್ಸ್ಟಾಗ್ರಾಮ್ದು. ಈ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ. ಕಾಂಟ್ರಾಸ್ಟಲ್ಲಿ ಬ್ಲೌಸು ಪಲ್ಲು ಬಂದಿರೋದ್ರಿಂದ ತುಂಬ ರಿಚ್ ಲುಕ್ಕು ಕೊಡುತ್ತೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ತೌಸಂಡ್ ಫೋರ್ ಫಿಫ್ಟಿ ಆಗುತ್ತೆ. ಯಾರಿಗಾದ್ರೂ ಬೇಕಂದರೆ ಬುಕ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಮತ್ತು ಗಂಜಿ ರಾಗಿ ಮಾಲ್ಟ್ ಪೌಡ್ರದ್ದು ಅಷ್ಟೇ ಇದೇ ನಂಬರ್. ಇವಾಗ ನಾನು ಈ ವಿಡಿಯೋದಲ್ಲಿ ನಂಬರ್ ಏನು ಕೊಟ್ಟಿರ್ತೀನೋ ಅದೇ ಅದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಮಾಲ್ಟ್ ಪೌಡ್ರೂ ಸಿಗುತ್ತೆ. ಇದು ಬಂದುಬಿಟ್ಟು ಕ್ರೇಪ್ ಸ್ಯಾರಿ. ಈಗ ಒಂದು ಎರಡೋ ಮೂರೋ ಸ್ಯಾರಿ ಆರ್ಡ್ರ್ ಬಂದಿದೆ ಆನ್ಲೈನ್ದು, ಡ್ರೆಸ್ಸು ಮತ್ತು ಸ್ಯಾರಿ, ರಾಗಿ ಮಾಲ್ಟ್ ಪೌಡ್ರು ಒಬ್ಬರೇ ಬುಕ್ ಮಾಡ್ಕೊಂಡಿದ್ದಾರೆ. ಅವ್ರಿಗೀಗ ನಾನು ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ, ನಾಳೆ ಕಳಿಸ್ಬೇಕು. ಇನ್ಮೇಲೆ ರೆಗ್ಯುಲರಾಗಿ ಯೂಟ್ಯೂಬ್ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಈಗ ಸ್ಯಾರಿದು ಒಂದೆರಡು ವೀಡಿಯೋಸ್ ಇತ್ತು, ಅದನ್ನ ಸಹ ವೀಡಿಯೋ ಮಾಡಿ, ಮತ್ತು ಆನ್ಲೈನ್ದು ಆರ್ಡರ್ ಇತ್ತು, ಅದನ್ನು ಸಹ ಎಲ್ಲ ಪ್ಯಾಕಿಂಗ್ ಮಾಡಿ ಬಂದೆ. ಈಗ ನನ್ನ ತುಂಬ ಜನ ಕೇಳ್ತಾ ಇರೋ ಪ್ರಶ್ನೆ ಏನಂತಂದರೆ, ಊರಿಗೆ ಹೋದರು ಮತ್ತು ಇಲ್ಲಿ ಯಾರಾದರೂ ಕೇಳೋ ಪ್ರಶ್ನೆ ಏನಂದರೆ, ಉಮಾ ನಿನ್ನ ಕೂದಲು ಚೆನ್ನಾಗಿದೆ, ಏನು ಯಾವ ಶಾಂಪು ಹಾಕ್ತೀಯಾ, ಯಾವುದು ಯಾವುದು ಆಯಿಲ್ ಹಚ್ತೀಯ ಕೂದಲಿಗೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾರೆ. ನಂದೇನಂದರೆ ಅಷ್ಟೊಂದು ಉದ್ದ ದಪ್ಪ ಏನಿಲ್ಲ, ಇದ್ದಿದ್ರಲ್ಲೇ ಪರವಾಗಿಲ್ಲ. ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ನಂದೇ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಇದೆ ಕೂದಲು. ಈಗಲೆಲ್ಲ ಚಿಕ್ಕ ವಯಸ್ಸಿಂದನೂ ನಂದು ಕೂದಲು ಒಂದು ಮೀಡಿಯಮ್ ಆಗಿದೆ. ಇಷ್ಟೇ, ಇದಕ್ಕೂ ಜಾಸ್ತಿನೂ ಬೆಳೆಯಲ್ಲ ಮತ್ತು ಕಡಿಮೆನೂ ಇನ್ನು ಕಡಿಮೆ ಆಗುತ್ತೆ. ಮೊನ್ನೆ ಎಲ್ಲ ಫುಲ್ಲು ಉದುರ್ತಾ ಇತ್ತು ಕೂದಲು, ಈಗ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಈಗ ಮತ್ತೆ ಮೊನ್ನೆ ನಮ್ಮ ಅಮ್ಮರ ಊರಿಗೆ ಹೋಗಿ ಬಂದಾಗಿದ್ದ ಸ್ವಲ್ಪ ಉದುರ್ತಾ ಇದೆ. ಅಂದರೆ ನಾನು ಶಾಂಪುಗಳು ಒಂಥರ ಹಾಕಲ್ಲ. ಎಲ್ಲಿ ಎಲ್ಲಿಗ ನಮ್ಮ ಅಮ್ಮರ ಊರಿಗೆ ಹೋದರೆ ನಮ್ಮಮ್ಮ ಅಲ್ಲಿ ಕ್ಲಿನಿಕ್ ಪ್ಲಸ್ ಹಾಕ್ತಾರೆ, ಅದನ್ನ ಹಾಕ್ತೀನಿ. ಇಲ್ಲಿ ನಾವು ಬಂದು ಹೆಡ್ ಆ್ಯಂಡ್ ಶೋಲ್ಡರು, ಡವ್ ಎರಡೂ ಬಳಸ್ತೀವಿ. ಅದೊಂದು ಸಲ ಅದೊಂದು ಸಲ ತರ್ತೀವಿ. ಶಾಂಪು ಅಂದರೆ ರೆಗ್ಯುಲರಾಗಿ ನಾನು ಒಂದೇ ಬಳಸಲ್ಲ, ಬಳಸ್ತಾ ಇರ್ತೀನಿ. ಈಗ ನಮ್ಮ ಅಕ್ಕರ ಮನೆಗೆ ಹೋದ್ರೆ ಅಲ್ಲಿ ಅವ್ರು ಯಾವ್ದು ಹಾಕ್ ಹಾಕ್ಕೊಳ್ತಾರೆ ಅದನ್ನೇ ಹಾಕ್ಕೊಳ್ತೀನಿ. ಇನ್ನು ಹೋಗಿರೋ ಹತ್ರ ಎಲ್ಲ ನಾವು ಶಾಂಪುಗಳು ತಗೊಂಡು ಹೋಗೋಕ್ಕಾಗಲ್ಲಲ್ಲ, ಹಾಗಾಗಿ ನಾನು ಯಾ ಎಲ್ಲೋ ಎಲ್ಲಿ ಯಾವ ಊರಿಗೆ ಹೋಗ್ತೀನೋ ಅಲ್ಲಿ ಅವ್ರು ಯಾವ್ದು ಯೂಸ್ ಮಾಡ್ತಾರೆ ಅದನ್ನೇ ಯೂಸ್ ಮಾಡ್ತೀನಿ. ಶಾಂಪು ಮಾತ್ರ. ಆಯಿಲ್ ಮಾತ್ರ ಕೊಬ್ಬರಿ ಎಣ್ಣೆನೇ, ಪ್ಯೂರ್ ಕೊಬ್ಬರಿ ಎಣ್ಣೆನೇ. ಈಗ ಎಲ್ಲೇ ನಾವು ಊರಿಗೆ ಹೋದ್ರೂ, ಈಗ ಸಾಮಾನ್ಯವಾಗಿ ಹಳ್ಳಿ ಕಡೆ ಹೋದರೆ ಮನೆಯಲ್ಲೇ ಇರುತ್ತೆ ಕೊಬ್ಬರಿ ಎಣ್ಣೆ. ಮನೆ ಮನೆ ಕೊ ಮನೆ ತೋಟದ್ದೇ ಕೊಬ್ಬರಿ ಹಾಕ್ಸಿ ಇಟ್ಕೊಂಡಿರ್ತಾರೆ, ಯಾರೋ ಒಬ್ಬರು ಅಂಗಡಿದು ಯೂಸ್ ಮಾಡೋದು. ಈಗ ನಮ್ಮಮ್ಮರ ಊರಿಗೆ ಹೋದ್ರು ಅಲ್ಲೇ ಕೊಬ್ಬರಿ ಎಣ್ಣೆ ಇರುತ್ತೆ ಮನೆದೇನೆ. ಈಗ ನಮ್ಮ ಅಕ್ಕರ ಮನೆಗೆ ಹೋದ್ರು ಅವ್ರದ್ದು ಅಷ್ಟೇ ಕೊಬ್ಬರಿ ಎಣ್ಣೆ ಮನೆಯದೇ ಇರುತ್ತೆ. ಈಗ ನಮ್ಮ ಮನೆಯಲ್ಲೂ ಅದೇ ಬಳಸೋದು ನಾವು. ಹಾಗಾಗಿ ಕೊಬ್ಬರಿ ಎಣ್ಣೆ ಮಾತ್ರ ನಾನು ಮನೆಯಲ್ಲಿ ರೆಡಿ ಮಾಡಿಸಿರೋ ಅಂಥದ್ದೇ. ನೋಡಿ, ಇದನ್ನು ನಾನು ಲಾಸ್ಟ್ ಟೈಮು ವೀಡಿಯೋ ಸಹ ಅಪ್ಲೋಡ್ ಮಾಡಿದ್ದೆ, ಇದನ್ನ ಹಾಕ್ಸಿರೋದು. ನಾನು ಅಡುಗೆಗೆ ಸಹ ಇದನ್ನ ಬಳಸ್ತೀನಿ. ಅಂದರೆ ಈಗ ಒಂದು ಫೈವ್ ಲೀಟ್ರು ಬಂದಿದೆ, ಒಂದು ಐದು ಲೀಟ್ರು ಬಂದಿತ್ತು ನನಗೆ ಎಣ್ಣೆ. ಒಂದು ಲೀಟ್ರ್ ಆಗುವಷ್ಟು ನಾನು ತಲೆಗೆ ಹಚ್ಕೊಳಕ್ಕೆ ಇಟ್ಕೊಂಡು ಇನ್ನು ನಾಲ್ಕು ಲೀಟ್ರ್ ಏನಿದೆಯಾ ಅದನ್ನ ನಾನು ಅಡುಗೆಗೆ ಬಳಸ್ತೀನಿ. ಈಗ ಗೋಲ್ಡ್ ವಿನ್ನರು, ಸನ್ ಪ್ಯೂರು, ಫ್ರೀಡಮು ಎಣ್ಣೆ ಈ ಥರ ತರ್ತಾ ಇರ್ತೀನಲ್ವ ಪಾಕೆಟು, ಅದು ಒಂದು ಲೀಟ್ರ್ ಹಾಕಿದರೆ ಇದೊಂದು ಅರ್ಧ ಲೀಟ್ರ್ ಆದರೂ ನಾನು ಮಿಕ್ಸ್ ಮಾಡ್ಕೊಂಡು, ಎರಡು ಮಿಕ್ಸ್ ಮಾಡಿಕೊಂಡು, ಇಲ್ಲಾಂದರೆ ಅದೊಂದು ಲೀಟ್ರು ಇದೊಂದು ಲೀಟ್ರು ಆ ಥರ ಎರಡು ಮಿಕ್ಸ್ ಮಾಡಿಬಿಟ್ಟು ಒಂದು ಕ್ಯಾನಲ್ಲಿ ಇಟ್ಕೊಳ್ತೀನಿ. ನೋಡಿ, ಈ ಥರ ನಾನು ಈ ಥರ ಕ್ಯಾನಲ್ಲಿ ಇಟ್ಕೊಳ್ತೀನಿ.
ಹಾಂ, ಕೊಬ್ಬರಿ ಎಣ್ಣೆ ಒಂದು ಲೀಟ್ರು. ಮತ್ತು ಈಗ ನಾನು ಯಾವುದು ಆಯಿಲ್ ತರ್ತೀನಿ ಅದನ್ನ ಒಂದು ಸಲ ಫ್ರೀಡಮ್ ತರ್ತೀನಿ, ಒಂದು ಸಲ ಗೋಲ್ಡ್ ವಿನ್ನರ್ ತರ್ತೀನಿ, ಇನ್ನೊಂದು ಸಲ ಏನಪ್ಪ ಸನ್ ಪ್ಯೂರು, ಆ ಥರ ಒಂದೊಂದು ಸಲ ಒಂದೊಂದು ತರ್ತೀನಿ. ಅದು ತಂದಾಗ ಮಾತ್ರ ನಾನು ಅದೊಂದು ಪಾಕೆಟು ಇದೊಂದು ಲೀಟ್ರ್ ಥರ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಮಾತ್ರ ಇದೆ ಇದು. ಇದರಲ್ಲೇ ನಾನು ಒಂದು ಲೀಟ್ರ್ ಆಗೋಷ್ಟು ತೆಗ್ದಿಟ್ಕೊಳ್ತೀನಿ. ನನಗೊಂದು ಲೀಟ್ರ್ ಎಣ್ಣೆ ಬಂದುಬಿಟ್ಟು ಸುಮಾರು ಏನಿಲ್ಲ ಅಂದರೂ ಒಂದು ಹೆಚ್ಚು ಕಡಿಮೆ ಒಂದು ತಿಂಗ್ ಒಂದು ವರ್ಷನೇ ಬರುತ್ತೆ. ಯಾಕಂದರೆ ನನಗೆ ಜಾಸ್ತಿ ತೊಗೊಳಲ್ಲ ನನ್ನ ಕೂದಲಿಗೆ, ಯಾಕಂದರೆ ನಂದು ಸ್ಟ್ರೈಟ್ ಇರೋದ್ರಿಂದ ಕೂದಲು ಕರ್ಲಿ ಏರ್ಸಿದ್ರೆ ಆಯಿಲ್ ಜಾಸ್ತಿ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಥರ ನಂದು ಸ್ಟ್ರೈಟ್ ಇರೋದ್ರಿಂದ ನನಗೆ ಸ್ವಲ್ಪ ಹಚ್ಕೊಂಡ್ರೆ ಸಾಕು, ತಲೆ ತುಂಬ ಆದಂಗಾಗುತ್ತೆ. ಮತ್ತು ನಾನು ವೀಕ್ಲಿ ಟೂ ಟೈಮ್ಸ್ ಅಪ್ಲೈ ಮಾಡ್ತೀನಿ ತಲೆಗೆ. ಅಂದರೆ ಒಂದು ದಿನನೂ ಗ್ಯಾಪ್ ಬಿಡಲ್ಲ, ಸ್ನಾನ ಮಾಡಿ ಮಾರನೇ ದಿನವೇ ನಾನು ತಲೆಗೆ ಆಯಿಲ್ ಅನ್ನೋದು ಅಪ್ಲೈ ಮಾಡ್ತೀನಿ. ಯಾವತ್ತೂ ಒಣ ಕೂದಲು ಬಿಟ್ಕೊಂಡು ಮಾತ್ರ ಇಲ್ಲ, ಸ್ನಾನ ಮಾಡಿದ ದಿನ ಮಾತ್ರ, ತಲೆಗೆ ಸ್ನಾನ ಮಾಡಿದ ದಿನ ಮಾತ್ರ ನಂದು ಒಣಗಿರೋ ಕೂದಲಿರುತ್ತೆ. ಅಷ್ಟು ಬಿಟ್ಟರೆ ಮಾರನೇ ದಿನ ಬೆಳಿಗ್ಗೆನೇ ನಾನು ಆಯಿಲ್ ಅನ್ನೋದು ಅಪ್ಲೋಡ್ ಅಪ್ಲೈ ಮಾಡ್ತೀನಿ. ನನಗೆ ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಆದರೆ ಸಾಕಾಗುತ್ತೆ. ಒಂದು ಲೀಟ್ರು ಕೊಬ್ಬರಿ ಎಣ್ಣೆ ನನಗೆ ಹೆಚ್ಚು ಕಡಿಮೆ ಒಂದು ಎಂಟರಿಂದ ಒಂದು ಎಂಟು ತಿಂಗಳಿಂದ ಒಂದು ವರ್ಷದ ತನಕನೂ ಬರುತ್ತೆ, ಆರಾಮಾಗಿ ಬರುತ್ತೆ, ಒಂದು ವರ್ಷನೇ ಬರುತ್ತೆ. ಈಗ ನಾನು ಇದಕ್ಕೆ ಕೊಬ್ಬರಿ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಕೂದಲು ಉದುರುತ್ತೆ. ಮತ್ತೆ ಈಗ ನಾವು ಕೊಬ್ಬರಿ ತೊಗೊಂಡೋಗಿ ಮಿಷನಲ್ಲಿ ಹಾಕಿಸ್ಕೊಬಂದು ಕೊಬ್ಬರಿ ಎಣ್ಣೆ ಹಚ್ಕೊಂಡಿದ್ವಿ ಅಂದರೆ ಕೂದಲು ಉದುರುತ್ತೆ ಸುಮಾರು ಜನಕ್ಕೆ. ನನಗೂ ಅದೇ ಥರ. ನನ್ಗೆ ಅದಕ್ಕೆ ಹಂಗಾಗಿ ನಾನು ಆಲ್ಟ್ರೇಷನ್ ಮಾಡ್ಕೊಳ್ತೀನಿ. ಅದಕ್ಕೆ ಏನಪ್ಪ ಅಂತಂದರೆ ಕರ್ಬೇವಿನ ಸೊಪ್ಪು ಮೆಂತ್ಯ ಹಾಕ್ತೀನಿ ಆಯಿಲ್ಗೆ. ಇದಕ್ಕಿನ್ನೂ ಕೆಲವರು ದಾಸವಾಳ ಗಿಡದ ಎಲೆ ಬರುತ್ತಲ್ವ, ಅದನ್ನ ಹಾಕ್ತಾರೆ. ನಾವು ಅದನ್ನೆಲ್ಲ ಎಂದು ಯಾವತ್ತೂ ಹಾಕಿಲ್ಲ. ನಾನು ಸುಮಾರು ವರ್ಷದಿಂದ ಇದು ಎರಡೇ ಫಾಲೋ ಮಾಡ್ತಾ ಇರೋದು. ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯ ಹಾಕ್ತೀನಿ. ಒಂದು ಮೂರು ನಾಲ್ಕು ತಿಂಗ್ಳಿಗೆ ಒಂದ್ಸರಿ ಮಾಡ್ಕೊಳ್ತೀನಿ. ಒಂದು ತಿಂಗ್ಳಿಗೆ ಒಂದು ಕಾಲು ಕೆ ಜಿ ಆಗೋಷ್ಟು ನಾನು ಎಣ್ಣೆ ಅದನ್ನ ಇದನ್ನ ಕರಿಬೇವಿನ ಸೊಪ್ಪು ಮೆಂತ್ಯ ಹಾಕಿ ರೆಡಿ ಮಾಡಿಕೊಂಡ್ರೆ ಒಂದು ಕಾಲು ಲೀಟ್ರ್ ಏನಿಲ್ಲ ಅಂದರೆ ನನಗೆ ಒಂದು ಮೂರು ನಾಲ್ಕು ತಿಂಗಳಾದರೂ ಬರುತ್ತೆ. ಹಾಗಾಗಿ ನಾನು ಇಷ್ಟು ಮಾತ್ರ ರೆಡಿ ಮಾಡ್ಕೊಳ್ತೀನಿ. ಒಂದು ಇಡೀ ಕರ್ಬೆ ಒಂದು ಕಾಲು ಲೀಟ್ರು ಕೊಬ್ಬರಿ ಎಣ್ಣೆಗೆ ಒಂದು ಇಡೀ ಆಗುವಷ್ಟು, ನೋಡಿ ಒಂದು ಇಡೀ ಅಂದರೆ ಇಷ್ಟು ಬರುತ್ತೆ. ಒಂದು ಇಡೀ ಕರ್ಬೇವಿನ ಸೊಪ್ಪು, ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಕ್ಕೊಳ್ತೀನಿ ಅಷ್ಟೇ ನಾನು ಹಾಕೋದು. ತುಂಬ ಸಿಂಪಲ್ ಇದು ಮಾಡ್ಕೊಳ್ಳೋದು. ಒಂದ್ಸರಿ ಮಾಡಿಟ್ಕೊಂಡ್ರೆ ನಮಗೆ ಸುಮಾರು ಒಂದು ನಾಲ್ಕೈದು ತಿಂಗಳಾದರೂ ನಾವು ಬಳಸ್ಬೋದು, ಬರುತ್ತೆ. ಬರೀ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ನನಗೂ ಆಗಲ್ಲ, ತುಂಬ ಕೂದಲು ಉದುರುತ್ತೆ. ಹಂಗಾಗಿ ನಾನು ಇದು ಆಲ್ಟ್ರೇಷನ್ ಮಾಡ್ಕೊಳ್ತೀನಿ. ಇದನ್ನ ಹಚ್ಕೊಳ್ಳೋ ಮತ್ತು ಇದನ್ನ ಆಲ್ಟ್ರೇಷನ್ ಮಾಡಿದ್ಮೇಲೆ ಕೂದಲು ಉದುರೋದಿಲ್ಲ ನನಗೆ. ತುಂಬ ಕಡಿಮೆ ಪ್ರಮಾಣದಲ್ಲಿ ಕೂದಲು ಉದುರುತ್ತೆ. ಕೆಲವ್ರಿಗೆ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗಲ್ಲ. ನನಗೆ ಇದು ಚೆನ್ನಾಗಿ ಸೆಟ್ ಆಗಿದೆ. ಕರ್ಬೇವಿನ ಸೊಪ್ಪು ಮೆಂತ್ಯ ಹಾಕಿ ಕೊಬ್ಬರಿ ಎಣ್ಣೆ ನಾನು ರೆಡಿ ಮಾಡಿಕೊಂಡು ಅದನ್ನ ಹಚ್ಕೊಳ್ಳೋದ್ರಿಂದ ನನಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಕೂದಲು ಉದುರೋದಿಲ್ಲ ಮತ್ತು ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ಇಷ್ಟೇ ನಂದು ಚಿಕ್ಕ ವಯಸ್ಸಿಂದನೂ ನಂದು ಇಷ್ಟೇ ಕೂದಲೇ ಇರೋದು. ಅಲ್ಗೂ ಮಹತ್ವದ ಬಾಣಂತಿಯಲ್ಲಿ ನಾನು ಕೂದಲು ಸಹ ಕೊಟ್ಟಿದ್ದೆ, ಫುಲ್ ಬೋರ್ಡ್ ಆಗಿದ್ದೆ ಅವಾಗ. ಅದಾದಮೇಲೆ ಇಷ್ಟು ಕೂದಲು ಬಂದಿರೋದು ನೋಡಿ, ಎರಡು ಸಾವಿರದ ಹದಿನೆಂಟರಿಂದ ಇಷ್ಟು ಕೂದಲು ಬಂದಿದೆ. ನಾನು ಪ ಯಾವತ್ತೂ ನಾನು ಕಟ್ ಮಾಡಿಸಲ್ಲ, ಅವಾಗೆಲ್ಲ ಮಾಡಿಸ್ತಾ ಇದ್ದೆ ಸ್ವಲ್ಪ. ಅವಾಗಲೇ ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ನಾನು ಕೂದಲೇ ಕಟ್ ಮಾಡಿಸಿಲ್ಲ. ಯಾಕಂದರೆ ಪ್ರತಿ ಕುನ್ಗೆ ಕೂದಲು ಕೊಡೋವರೆಗೂ ಕೂದಲು ಕಟ್ ಮಾಡೋದು ಬೇಡ ಅಂತ. ಅಂದರೆ ನಾನೇನು ಬೋಡ ಆಗಲ್ಲ, ಸ್ವಲ್ಪ ಯಾವ ಭಾಗದಾದ್ರೂ ಒಂದು ಭಾಗದಲ್ಲಿ ಸ್ವಲ್ಪ ಕೊಡೋಣ ದೇವ್ರಿಗೆ, ಅಲ್ಲಿವರೆಗೂ ಕಟ್ ಮಾಡ್ಸೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಕಟ್ ಮಾಡಿಸಿಲ್ಲ. ತುಂಬ ಜನ ಹೇಳ್ತಾರೆ ಈ ತುದಿ ಸ್ವಲ್ಪ ಕಟ್ ಮಾಡಿಸು ಚೆನ್ನಾಗಿರಲ್ಲ ಅಂತ. ಪ್ರತಿ ಕುನ್ಗೆ ಕೂದಲು ಕೊಟ್ಟಾದ್ಮೇಲೆ ಕಟ್ ಮಾ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸಿಲ್ಲ. ಚೆನ್ನಾಗಿದೆ ಇದ್ದಿದ್ರಲ್ಲೇ ಪರವಾಗಿಲ್ಲ. ಇಡೀ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಕ್ಕರ್ದು ಎಲ್ರಿಗೂ ಹೋಲ್ಸಿದ್ರೆ ನನ್ನ ಕೂದಲೇ ಸ್ವಲ್ಪ ಚೆನ್ನಾಗಿದೆ, ಪರವಾಗಿಲ್ಲ, ಹೇಳ್ಕೊಳಂಗಿಲ್ಲ ತೆಗ್ದಾಕಂಗಿಲ್ಲ, ಪರವಾಗಿಲ್ಲ ಅಂತ ಅನಿಸುತ್ತೆ. ಈಗ ಬನ್ನಿ ಇದು ಕೊಬ್ಬರಿ ಎಣ್ಣೆ ಯಾವ ರೀತಿ ರೆಡಿ ಮಾಡೋದಂತ ತೋರಿಸ್ಕೊಡ್ತೀನಿ.
ನನಗೆ ಡೈಲಿ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಪ್ರತಿಕೊಂದೇ ಪ್ರಾಬ್ಲಮ್ಮು. ಇತ್ತೀಚೆಗೆ ಅವನು ದೊಡ್ಡನಾಗ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾನೆ, ತೀಟೆ ಜಾಸ್ತಿ, ವೀಡಿಯೋ ಮಾಡೋದಕ್ಕೆ ಆಗಲ್ಲ. ನೋಡಿ ನಂದು ಏರ್ಸ್ ಬಂದುಬಿಟ್ಟು ಈ ರೀತಿ ಲಾಂಗ್ ಆಗಿದೆ. ನನ್ನ ಕೂದಲು ಬಂದುಬಿಟ್ಟು ಫುಲ್ ಕಪ್ಪೆ ಇರೋದು, ಅಂದರೆ ವೈಟ್ ಏರ್ಸು ಜಾಸ್ತಿ ಇದೆ ನನಗೆ. ನಾನು ಗಾರ್ನಿ ಹಾಕ್ಕೊಳ್ತೀನಿ, ಅಂದರೆ ಬರ್ಗಂಡಿ ಕಲರ್ ಹಾಕ್ಕೊಳ್ತೀನಿ, ಬ್ಲ್ಯಾಕ್ ಹಾಕೋದಿಲ್ಲ. ಅದು ಬರ್ಗಂಡಿ ಕಲರ್ ಹಾಕೋದ್ರಿಂದ ನಮ್ಮದು ನ್ಯಾಚುರಲ್ ಏರ್ ಯಾವ ಕಲರ್ಗಿರುತ್ತೋ ಆ ಥರ ಮಾ ಆ ಕಲರ್ಗೆ ಬರುತ್ತೆ. ವೈಟ್ ಏರ್ಸ್ ಏನಿರುತ್ತೋ ಅದು ಮಾತ್ರ ಬ್ಲ್ಯಾಕ್ ಆಗುತ್ತೆ ಅಷ್ಟೇ. ನಾನು ಗಾರ್ನಿಯ ಬರ್ಗಂಡಿ ಹಚ್ಕೊಳ್ತೀನಿ. ಮತ್ತು ನಂದು ಬ್ಲ್ಯಾಕ್ ಕಲರ್ ಕೂದಲು ಏನಿದೆಯೋ ಅದು ಫುಲ್ಲು ಬ್ಲ್ಯಾಕ್ ಇರೋದು, ಕೆಂಜ್ಗ ಇಲ್ಲ ನನ್ನ ಕೂದಲು. ವೈಟ್ ಏರ್ಸ್ ಮಾತ್ರ ತುಂಬಾ ಇದೆ ನನಗೂ. ಈಗ ನೋಡಿ ನಾನೊಂದು ಕಾಲು ಲೀಟ್ರ್ ಆಗೋಷ್ಟು ಕೊಬ್ಬರಿ ಎಣ್ಣೆನ ಒಂದು ಪಾತ್ರೆಗೆ ಬಿಸಿ ಆಗೋದಕ್ಕೆ ಹಾಕ್ತಾಯಿದ್ದೀನಿ. ಒಂದೊಂದು ಸರಿಗೆ ಒಂದೊಂದು ಸಲ ಮಾಡಿಕೊಂಡ್ರೆ ಒಂದು ಕಾಲು ಲೀಟ್ರ್ ಎಣ್ಣೆ ಮಾಡ್ಕೊಳ್ತೀನಿ. ಅದು ಏನಿಲ್ಲ ಅಂದರೂ ನನಗೊಂದು ನಾಲ್ಕು ತಿಂಗಳಾದರೂ ಬರುತ್ತೆ. ಈಗ ಅದು ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋದಕ್ಕಿಟ್ಟು ಈ ಕಡೆ ನೋಡಿ ಇದನ್ನು ಜೋಡಿಸಿಟ್ಟಿದ್ದೀನಿ. ಕರಿಬೇವನ್ನು ಮತ್ತು ಮೆಂತ್ಯ, ಒಂದು ದೊಡ್ಡ ಟೇಬಲ್ ಸ್ಪೂನ್ ಮೆಂತ್ಯ, ಒಂದು ಇಡೀ ಆಗುವಷ್ಟು ಹಸಿ ಕರಿಬೇವಿನ ಸೊಪ್ಪು. ಎಣ್ಣೆ ಬಿಸಿ ಆದಮೇಲೆ ಹಾಕಿ. ಇದು ಕರಿಬೇವಿನ ಸೊಪ್ಪು ಫ್ರೈ ಆದರೆ ಸಾಕು, ಜಾಸ್ತಿ ಸೀಸೋಕೆ ಹೋಗ್ಬಾರ್ದು, ಯಾಕಂದರೆ ಮತ್ತು ಈ ಆಯಿಲೆಲ್ಲ ಒಂಥರ ಸ್ಮೆಲ್ ಬರುತ್ತೆ. ಇದು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಫ್ರೈ ಆದರೆ ಸಾಕು ಈ ಮೆಂತ್ಯನೂ ಮತ್ತು ಕರಿಬೇವಿನ ಸೊಪ್ಪು. ಜಾಸ್ತಿ ನಾವು ಕ್ರಿಸ್ಪಿ ಆಗೋವರೆಗೂ, ಅದು ಸೀದೋಗೋವರೆಗೂ ನಾವು ಅದರಲ್ಲೇ ಫ್ರೈ ಮಾಡಿದ್ವಿ ಅಂದರೆ ಎಣ್ಣೆ ಎಲ್ಲ ಸ್ಮೆಲ್ ಬರುತ್ತೆ. ಹಾಗಾಗಿ ಅದು ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಆದರೆ ಸಾಕು. ಇದನ್ನ ಪೂರ್ತಿ ತಣ್ಣಗಾಗೋವರೆಗೂ ಬಿಡಬೇಕು ಎಣ್ಣೆನ. ಆವಾಗ ಏನಾಗುತ್ತೆ ಅಂದರೆ ಈ ಕರಿಬೇವಿನ ಸೊಪ್ಪಿಂದ ಏನಿದೆಯೋ ರಸ ಅದೆಲ್ಲ ಬಿಟ್ಕೊಳ್ಳುತ್ತೆ, ಆಯಲ್ ಸಹ ಗ್ರೀನ್ ಕಲರ್ಗೆ ಟರ್ನ್ ಆಗುತ್ತೆ. ಹಾಗಾಗಿ ಹಿಂದೆಯೇ ಸೋಸಬಾರ್ದು. ಒಂದು ಒಂದು ಕಾಲು ಗಂಟೆ ಆದರೂ ಹಾಗೆ ಬಿಟ್ಟರೆ ನೋಡಿ ಪೂರ್ತಿ ತಣ್ಣಗಾಗಿದೆ. ಆಯಿಲ್ ಸಹ ಈಗ ಕಲರ್ ಶೇಡ್ ಆಗಿದೆ, ಅದೆಲ್ಲ ರಸ ಎಲ್ಲ ಬಿಟ್ಕೊಂಡಿದೆ ಮೆಂತ್ಯ ಬಿ ಕಾಳುಗಳದ್ದು ಮತ್ತು ಕರ್ಬೇವಿನ ಸೊಪ್ಪು ಸೊಪ್ಪಿಂದು. ಈಗ ಇದನ್ನ ಸೋಸ್ಕೊಳ್ತೀನಿ. ನೋಡಿ, ಇಷ್ಟ ಆಗಿದೆ. ಇದು ಕಾಲು ಲೀಟ್ರದ್ದು ಬಾಕ್ಸು. ಇದ್ರ ತುಂಬ ಆಗಿದೆ. ಈಗ ನನಗಿದೊಂದು ನಾಲ್ಕೈದು ತಿಂಗಳವರೆಗೂ ಬರುತ್ತೆ. ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಇದಂತೂ.
ಈಗ.
ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ಆ ಲೇಖ ಈ ಲೇಖ ಕೊಟ್ಟು ಕೆಮಿಕಲ್ಲೆಲ್ಲ ಮಿಕ್ಸ್ ಮಾಡಿರ್ತಾರೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಆಯುರ್ವೇದ ಹಾಕಿ ಆಯಿಲ್ ಅನ್ನೋದು ರೆಡಿ ಮಾಡಿರಲ್ಲ. ಭೃಂಗರಾಜ ಹಾಕಿದ್ವಿ, ಅದು ಹಾಕಿದ್ವಿ, ಆ ರಾಜ ಹಾಕಿದ್ವಿ, ಈ ರಾಜ ಹಾಕಿದ್ವಿ, ಅದೆಲ್ಲ ಸುಳ್ಳು. ನ್ಯಾಚುರಲ್ಲಾಗಿ ಮನೆಯಲ್ಲೇ ಇರುತ್ತೆ. ಕರ್ಬೇವಿನ ಸೊಪ್ಪು ಇರುತ್ತೆ, ಮೆಂತ್ಯ ಇರುತ್ತೆ, ಕೊಬ್ಬರಿ ಎಣ್ಣೆ ತಂದುಬಿಟ್ಟು ಈ ರೀತಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಮತ್ತು ನಮಗೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಈ ಥರ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನಂತೂ ಸುಮಾರು ವರ್ಷದಿಂದ ಇದನ್ನ ಫಾಲೋ ಮಾಡ್ತಾಯಿದ್ನಿ, ಹಂಗಾಗಿ ಹೇಳಿದೆ ಅಷ್ಟೇ. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ನಿ, ನಿಮ್ಗೆ ಯಾರಿಗಾದ್ರೂ ಸ್ಯಾರಿ ಬೇಕು ಅನ್ನೋರು ನನ್ನ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ ಎಲ್ಲನ. ಡೈಲಿ ವೇರ್ ಸ್ಯಾರಿ ಮತ್ತು ವಾಷಬಲ್ ಸ್ಯಾರಿನೇ ನನ್ನ ಪೇಜಲ್ಲಿ ಜಾಸ್ತಿ ಇರೋದು. ಯಾರಿಗಾದ್ರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು. Thank you.